ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಆದರಣೀಯರೇ, ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಬೊಕ್ಕ ಫರ್ನಿಚರ್ ಮಂದಿರದ ಪ್ರಥಮ ವರ್ಷದ ಇಲೇಸಿಡ್ ನಮ್ಮೊಟ್ಟಿಗೂ ಪಾಲು ಪಡೆಯರ ಪರಮ ಪೂಜ್ಯ ಶ್ರೀ ಶ್ರೀ ಭಕ್ತ ಬಾಂಧವರನ್ನ ಪ್ರಭಾವ ಮೋಕಿಡೆ ಇಲೇಸ್ಗೆ ಎದುಕೊಂದುಲ್ಲ. ಆದರಣೀಯರೇ, ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ ಇದರ ಪ್ರಥಮ ವರ್ಷದ ಸಂಭ್ರಮಾಚರಣೆಗೆ ಪರಮ ಪೂಜ್ಯ ಶ್ರೀ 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 ಗುರುದೇವಾನಂದ ಸ್ವಾಮೀಜಿ
ಒಂಜಿ ಸಂಸ್ಥೆದ ಬುಳೆಚಿಲ್ ಎಂಚಾವಡಿ ಇನ್ಪಿನ ಒಂಜಿ ಆದರ್ಶವಾದ ಮಂಜುನಾಥ ಇನ್ಪಿನ ಪುದರ್ಡ್ ಈ ಒಂಜಿ ಸಂಸ್ಥೆ ಬುಳೆ ಬಂದುಂಡು. ಒಂದು ಮುಲ್ಪ ಇಂದು ಸುರುತ ವರ್ಷ ಆನಂದಾಂಡಲ ಒಂಜಿ ಪ್ರಥಮ ವರ್ಷದ ಒಂಜಿ ವಾರ್ಷಿಕ ಆಚರಣೆ ಮಂಡಲ ತಪ್ಪಾವಂದು. ಒಂಜಿ ಸಂಸ್ಥೆದ ವಾರ್ಷಿಕ ಅನ್ಪಂಡ ಏತ್ ಏರ್ದು ನಿಂತ ಒಂಜಿ ವಿಚಾರವನ್ನು ತೀರ್ಪಾಯರ ಮನ್ಪಿಂಚಿ ಕಾರ್ಯಕಜ್ಜ ಉಂಡು. ಇನಿ 28 ವರ್ಷದಿಂಚದ ಅನುಭವ ಇತ್ತಿನಂಚಿನ ಇಂಕ್ಲ ಮಂಜುನಾಥರು ಬೊಕ ಸಹೋದರರು ಇಂಕ್ಲ ಈ ಬಗ್ಗೆ ಎಡ್ಡೆ ಅನುಭವದ ಒಂಜಿ ವ್ಯವಹಾರ ಮಂತೊಂದುಲ್ಲೆರ್. ಜನಪರವಾದ ಗ್ರಾಹಕರಿಗೆ ಸರಿಯಾದ ರೀತಿಯ ಒಂಜಿ ಸೇವೆ ತಿಕೊಡಿಂಪಿನ ಬಗೆಟ್ ಮಲ್ಲ ಮಟ್ಟದ ಈ ಸೇವೆ ಕಾರ್ಯವನ್ನು ಮಲ್ತೊಂದು ಬರೋದಿಲ್ಲ. ಈ ವ್ಯವಹಾರದ ಉನ್ನತಿ ಹೆಚ್ಚಿನಾಂದಿಕೆಯಿಂದ ಪ್ರಾಮಾಣಿಕವಾಯಿನ ಶ್ರದ್ಧಾಪೂರ್ವಕವಾಯಿನ ಒಂಜಿ ಸೇವೆಗಳು ಇಟ್ಟು ಸಾಕಾರ ನಮ್ಮ ನೋಡಿ. ಯಪಲ ಒಂಜಿ ಯಶಸ್ಸುದ ಕೀಲಿ ಕೈ ಒಂದು ಕೇಂಡ ಅವು ಶ್ರದ್ಧೆ ಶ್ರದ್ಧೆದಾಂತೆ ಓಳಗುಳರಿಗೆ ಸಾಧ್ಯತೆ ಇತ್ತು. ಪ್ರತಿಯೊಂಜೆಟ್ಲ ನಮ್ಮ ತೂವಡ ವಿಷಯದಾದ ಅಂದಿಕೆಂಡ ಶ್ರದ್ಧೆ ಬೊಕ ಪ್ರಾಮಾಣಿಕತೆ ಮಲ್ಲ ಬೇಲೆ ಮನ್ಪುಂಡು. ಪ್ರತಿಯೊಂಜಿ ಸಂಸ್ಥೆಲ ಗುಟ್ಟು ಐಟ ಪಿರವುಡುಂಡು. ಅವಳಾಗ್ಲಿ ಕೊರ್ಪೆಂಚಿ ಸೇವೆ ಇಂಚುಂಡು ಅಂತೂದು ಜನಕ್ಕಳು ನಾಡ್ದು ಬರ್ಪೇರು. ಇಂಕ್ಲೆಗ್ ಮಂಜುನಾಥ ಸಂಸ್ಥೆದೇ ಅವಳು ಇಂಕ್ಲೆಗ್ ಎಲೆಕ್ಟ್ರಾನಿಕ್ಸ್ ಓ ಸೊತ್ತು ಅಲ್ಪಡ್ದು ಇದೆ ನೋಡಿ. ಇಂಚಿನ ಮಾತ್ರ ಮಲ್ಲ ಮಲ್ಲ ಒಂದು ಚಿಂತನೆಗಳು ಹೋಗ್ಕೊಂಡು ಸಾಮಾನ್ಯವಾದ ಆಯನ ದೋಸ್ತಿಗೆಲ್ಲ ಪನ್ಪೆ ಐಟೆಡ್ ಉಂಟು ಮಾರ್ರೆ ಅಡೆ ಪೋಲೆ ನಿಕ್ಲೆ ಇಂದು ಬುಳಿಚಿಲು ಒಂಜಿ ಆತ ಸಾದಿ ಮಂತು ಕೊರ್ಪುಂಡು. ಇನಿ ಈ ಭಾಗಡು ಅಣ್ಣೆಲ ಎಡ್ಡೆ ಪರಿಚಯದ ಕ್ಷೇತ್ರದ ಅಭಿಮಾನಿಲ ಅಂದು ಒಂಜಾತ ಜನಪರವಾದ ಆರೇನಾಲ್ ತೊಡಗಾಯನಲ್ಲ ಅಂದು ಧಾರ್ಮಿಕವಾಯಿನ ಓವೇ ಒಂಜಿ ದೇವಸ್ಥಾನಕ್ಕೂ ದೇವಸ್ಥಾನಕ್ಕೂ ನೆಟ್ ಮಾತ್ರ ಕೈಯಾಡ ಒಂದು ಇಜ್ಜಿ ಮಾತೆಲ್ಲ ಕೈಯಾಡದೆ ಒಂಜಾತ ಶಿಕ್ಷಣ ಸಂಸ್ಥೆನ ಬಳೆಯುವ ಒಂದು ಸಮಾಜ ಒಂಜಿ ಆದರ್ಶವಾದ ಬದುಕುನಂಚಿನ ಕಾರ್ಯವನ್ನು ಮತ್ತೊಂದು ಬಾಕಿದಾಗಲಿಗೆ ಅವು ಪ್ರೇರಣೆ ತಿಕ್ಕುಣಂಚಿನ ಒಂಜಿ ಕೆಲಸ ಅಲ್ಲ ಅಂದು ಈ ನಮ್ಮ ಬೇತೆ ಬೇತೆ ಭಾಗಗಳು ನಮ್ಮ ತುವೇರಿಗೆ ಸಾಧ್ಯತೆ ಆಪುಂಡು. ನಮ್ಮ ಒಳ್ಳೆ ಸೋಲಾರ್ದ ಬಗ್ಗೆ ದಾನಿ ಒಂಜಿ ಕ್ರಾಂತಿ ಯಾತ್ರೆ ಲೆಕ್ಕ ಮಂತೊಂದುಲ್ಲೆ ರೈತ ಕಾರ್ಯ ನಮ್ಮ ತೂಪ ಕ್ಷೇತ್ರಗಳು ಉಚಿತವಾಗಿ ಕೆಲವೊಂದು ಮಂತ್ಕೊಂಡ್ರೆ ನಮ್ಮ ನೆನ್ಕೊಂತ ನೋಡಿ ಕ್ಷೇತ್ರದಡ್ಡೆ ಅಭಿಮಾನಿಗಳು ಅಂದು ಅಂಚನೆ ನಮ್ಮ ಭಾಗೋಡು ಈ ಭಾಗೋಡು ತುಣುನಾಂಡ ಅಪ್ಪೇನು ದುಂಬುದಿ ಒಂದು ಬಹುಶಃ ಅಪ್ಪೇನು ದುಂಬುದಿದಿ ಕಾರ್ಯ ಮಾಡ್ಪುಂಡು. ಮಂಜುನಾಥ ಕೇಂದ್ರ ಮಾತೃದೇವೋಭವ ಅವು ದುಂಬು ಒಂದು ಅಪ್ಪೇನು ಹುಡ್ದು ವಾ ಕೆಲಸ ಇಜ್ಜಿ ದಾದ ಮನ್ಪುಂಡು ಅಪ್ಪೆ ಒಂಜಿ ಕಾರು ಪತ್ತು ಒಂಜಿ ಆಶೀರ್ವಾದ ಗೆತ್ತದು ಬಾಕಿದ ಬೆಲೆ ಮನ್ಪುಂಡು. ಒಂದು ಭಾರತೀಯ ಪರಂಪರೆದ ಸುರೂತ ಒಂದು ವಿಷಯ ಅವು ಮಾತೃದೇವೋ ಭವ ಅವು ನಮ್ಮ ಸಂಸ್ಕೃತಿದ ಪೊರ್ಲು ತಿರ್ಲದ ಸುರೂತ ಒಂಜಿ ಎಗ್ಗೇನ್ ಬಂಡಲ ತಪ್ಪಾವನ್. ಇಂಚ ನಾಲ್ಕು ಸೂತ್ರಗಳು ನಮ್ಮಡ ಅವು ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂದು ವೈಕಲ ದುಂಬು ಬೋಡುತ್ತಾನೆ ಪ್ರೀತಿ ಇಂತಿ ನಾವು. ಅಪ್ಪೆ ಪ್ರೀತಿ ಬೋಡು, ಅಮ್ಮೆರಡ ಬೋಡು, ಒಂಜಾತ ಬಂಧುಗಳೆಡ ಬೋಡು, ಸಮಾಜದ ಮಿತ್ತು ಬೋಡು, ವ್ಯವಹಾರದ ಗುಟ್ಟದ ಪ್ರೀತಿ ಹೆಂಗುದುಂಡು ಅಂಡಕೆಲ್ಲ ಪಣ್ಪೇರು, ಹೇಗಿರಬೇಕು ಅಂತ ಪಣ್ಪೇರು, ತೈತ ಬಗ್ಗೆ ಪಾತಿರು. ಪ್ರೀತಿ ದಾಂತಿನ ಬದುಕಿ ಬದುಕತ್ತು ಇತ್ತೆ ಒಂತೆ ಬದಲಾತನೆ ಒಳೊಂದು ಕೇಂಡ ಪ್ರೀತಿ ಇಂತನ ಮೋಹ ಆತನು, ಮೋಹ ಇಂತನ ಪ್ರೀತಿ ಆತನು. ಅವು ನಿಜವಾದ ಎಡ್ಡೆ ವಿಷಯ ಆತ, ಎಡ್ಡೆ ಬೆಳವಣಿಗೆ ಎಲ್ಲ ಪ್ರೀತಿ ಇಂಟರ್ನೆಟ್ ದಾಳ ಸ್ವಾರ್ಥ ಪೂಜೆ, ಅವು ನಿಸ್ವಾರ್ಥವಾಯಿನವು. ಐಟ್ ಸ್ವಾರ್ಥದ ಒಂಜಿ ಚೂರು ದಾಲಂಡ ಕಲೆ ಉಪ್ಪಣೇನೆ ಐಟ್ ನಿಜವಾದ ಉಪ್ಪಡೇನೆ ಒಂದು ಕೇಂಡ ಪ್ರೀತಿ ದಿಂಜಿನ ಬದುಕು ಅಂತ ಐಟ್ ಮೋಹಗೆ ಎಡೆ ಉಪ್ಪಿರಕ್ ಬಲ್ಲಿ. ಮೋಹನ್ ಪಂಡ ಒಂಜಿ ನಮ್ಮ ಕಾರ್ಯಾಂಡ ಬೊಕ್ಕ ಮುಗಿಂಡ ವಾಡೆ ಮುಗಿಂಡ. ಈ ಪ್ರೀತಿ ಅಂಚತ್ತವು ಶಾಶ್ವತವಾದ ನಮ್ಮ ದುಮ್ಮು ನಡಪಾವಣ ಒಂಜಿ ವಿಷಯ. ಈ ಒಂಜಿ ಸಂದರ್ಭಡು ಮಾತಿನ ಸೇರ್ಪಾವೊಂದು ವ್ಯವಹಾರ ಮಳಿಗೆ ನಾಲ್ಕು ವೃದ್ಧಿ ಅವರಿಂತ ಮಲ್ಲ ಮಟ್ಟದ ಇಚ್ಛೆ ಕ್ರೆಡ ಉಪ್ಪು ನೆಲ್ಲ ಬಳಿಚಲಿ ನಂದಾಲ ಮನ್ಪುಂಡ ಒಂಜಿ ಬ್ರಾಂಚ್ ಶಾಖೆ ಮಾತ್ರ ಮಾಡ್ತಾರೆ ನಮ್ಮಲ್ಲ ಆಶ್ಚರ್ಯದಾಲ ಇಜ್ಜಿ ಅಂಚಿನ ಸಾಮರ್ಥ್ಯಗಳುಂಡು ಜನಪರವಾದ ಅಥವಾ ತೊಡಗಾವಣ. ಬೊಕ್ಕ ಒಂಜಿ ನನಂಜಿ ವಿಷಯದಾದ ಅನ್ಕೆಂಡ ಆರು ತೊಡಗಾಯನಂಚಿನ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆರು ಮನ್ಪುನಂಚಿನ ಕಾರ್ಯ ಏನ್ ಸದ್ಯ ಒಂಜಿ ತೂದುತ್ತೆ. ಮಾಮಾಯಿ ಒಂಜಿ ದೇವಲ್ಯದ ನಿರ್ಮಾಣ ಪುನಲ್ಪ ಪ್ರಮುಖವಾದ ಪಾತ್ರ ವಹಿಸುವನ್ನಾರ್ಲ ಅಂದೆ ಐತ ಬಗೆಟ್ ಅರೆನಾರು ಪೂರ್ತಿ ತೊಡಗಾದೇರಿ ಎಂಚನೆ ಆವಡು ನಮ್ಮ ಏನು ಮನ್ಸುದು ಮುಗಿಪೊಡಿ ಅಂತ ಮಲ್ಲ ಮನಸ್ಸು ಮಾತ್ರ ಏನು ಮುಗಿತಿದ್ದಲ್ಲ ಎಲ್ಲ ಪೋತೊಂಜಿ ಎರಡು ಸರ್ತಿ ಅನ್ನ ಪಾಲ್ಪಟ್ಟಿದ್ದೆ ನಿಂಗೆ ನೆನಪುಂಡು. ನೆನಾತ ಕಾರ್ಯಗಳು ಆರೆಗಳು ಉಂಡು. ಅಂಚಂತ ಧರ್ಮ ಪ್ರೀತಿಲ ಬೋಡುಂದು ಅವಳ ಅರೆಡತುವರೆಗೆ ಸಾಧ್ಯತೆ ಆಪುಂಡು. ಮತ್ತು ಒಗ್ಗಟ್ಟು ನಮ್ಮಡ ಇಡೀ ವಿಷಯಗಳು ಓಡು ಪುಣ್ಯ ಕೇಂಡ ಪಾತೆರ ಅಂದು ಪಾತೆರ ಓಡುಂಡ ವಾಯನ ಗುಣಗಳು ಮಾತ್ರ ಅವು ತಿಳ್ಕೊಂಡು ಏನ ಪಾತೆರ ತಿಳ್ಕೊಂಡು ಉಳೆ ಇಂಚೊಳ್ಳಿಯಿಂದ ఆయన ಪಾತ್ರೆ ಗೊತ್ತಾಗ್ತದೆ. ಮಾತಿನಿಂದ ಅರಿಯಬಹುದು ಮನಸ್ಸನ್ನು, ಅವು ಮನಸ್ಸಿನಂತೆ ಮಾತು. ಏಕೆ ಬೇತೆ ಬೇತೆ ಕವಿಗಳು ರೂಪ ಕೊಡ್ತೇವೆ ಅಂಡ್ ಅವು ವಿಷಯ ಅತ್ತೆ ಮಾತುಲ ಬೊಕ್ಕೊಂಜಿ ಮೌನಲ್ಲ ಕೆಲಸತಿ ಮೌನಲ್ಲ ಕೆಲಸತಿ ಕಾರ್ಯ ಮಾಡ್ಕೊಂಡು ಅವೆರಡೆ ರಡ್ಲು ಉಂಡು ಒಳ್ಬಡ ಅವಳು ಮೌನಲ್ಲ ಆಗ್ತದೆ. ಅಂಚಿನ ಒಂಜಿ ಗುಣ ನಮ್ಮ ಮಂಜುನಾಥ ಉಂಡು. ಅವು ವ್ಯವಹಾರದ ಪಿರೋಡಿತ್ತಿನಂಚಿನ ಮಲ್ಲತನ ಅಂದ್ರೆ ನಮ್ಮ ತೂ ನೋಡಿ ವ್ಯವಹಾರ ಬುಳಿ ಹೊಡೆದನ ಸುಲಭ ಇಜ್ಜಿ ಐಟ್ ಇತ್ತೆ ಲೆಕ್ಕಾಚಾರ ಉಂಡು. ವರ್ಷದೊಂಜಿ ಆಣಗ ಇಂಚಾತನು ಬುಳೆತ್ತಿನ ಇಜ್ಜ ತುವೇರಗಳೊಂಜಿ ನಂಗೆ ಗುರ್ತು ಅಂತ ಒಂಜಿ ಪರೀಕ್ಷೆದ ಲೆಕ್ಕ. ಅಂಚಾದ ಆ ಪೊರ್ತುಡು ಒಂದು ವಾರ್ಷಿಕದ ನೆಂಪುಗೆ ಈ ಕಾರ್ಯ ತೊಂದುಲ್ಲೇರು. ಹಿಂಗೆ ಆಣಿ ಪಾತ್ರ ನೆನ್ಪುಂಡು, ಆಣಿ ಪಾತ್ರನ ಪಾತ್ರದ ನೆನ್ಪುಂಡು ಮಾಸ್ಲೋಡೆ ರೈತ ಬಗ್ಗೆ ಇತ್ತೆ ಕೂಡ ಪಣ್ವೇರ ಇನ್ನೆ ಇಂಚೊಂಡು ಅವತ್ತು ನೀವೇ ಬಂದದ್ದು ಹಾಗೆ ಹೇಳಿದ್ದು ಈಗ ಆ ನೆನಪುದಿ ಒಂದು ಪನ್ಪೇರತ್ತು ಮಾಷೆ ನೆನಪಿದ್ರೆ ಜೋಕ್ಲೆಗ್ ನೆನಪು ರೀತಿನದಲ್ಲ ಸಾಧ್ಯತೆ ಇಜ್ಜಿ. ಈತ ಜೋಕ್ಲೆಗ್ ಒಂದು ಪನ್ಪ್ಲೇಕಲ್ ಇಜ್ಜು ಅಂತ 12 ಕೂಡಲೇ ಹೋಗ್ದು ಒತ್ತುದು ಸ್ಟೇಷನ್ಗೆ ಸರ್ ಕೂಡಲೇ ಬಂದು ನನಗೆ ಹೊಡೆದಿದ್ದಾರೆ ನೀವು ಬೇರೆ ಯಾರು ನೋತುದು ಲಾಂಡು ನಾಡಿ ಅದೇ ಮಟ್ಟದ ಪರಿಸ್ಥಿತಿ ಉಂಟು. ಅಂಚ ಶಿಕ್ಷಣದ ಬದಲಾವಣೆ ಬರ್ಪಂಚಿನ ಅಗತ್ಯತೆ ಎಲ್ಲ ಉಂಟು. ಗಾಂಧಿ ಪಡವು ಇತ್ತ ಪಾತ್ರ ಸಮಯ ಆಗ್ತದೆ, ಇತ್ತ ಪರೀಕ್ಷೆ ಶುರು ಆಗ್ತದೆ ಜೋಕ್ಲೆಗೆ ಇತ್ತ ಪಾತ್ರ ತತ್ವ ಎಡ್ಡೆ ರೀತಿಯಲ್ಲಿ ಬರೆದು ಎಡ್ಡೆ ರಿಸಲ್ಟ್ಲ ಬರೋಡು ಎಲ್ಲ ಎಲ್ಲ ಫಲಿತಾಂಶ ತೂಪುನಾಗ್ಲು ಮಾತ ಹೋಗ್ತೀನಿ ಅಪ್ಪೆಲ್ಲ ಮಾತ. ಏ ಪಂಡ ಇತ್ತೆ ಒಂತೆ ಜ್ವರ ಬರ್ತನೆ ಅಪ್ಪೆಗೆ ಜೋಕ್ಲೆಗೆ ಅಪ್ಪಿ ಆಯ್ಲ ಆಯ್ಕೆ ಗೊಬ್ಬೊಂದು ಬೋದ ಐವರೆ ಒಂದು ಮೊಬೈಲ್ ಹುಡ್ದೊಂದ ಪತ್ತೊಂದು ದಾನಂಡ ಹೋಗ್ತು ಅಂಡ ಬೇಜಾರ ಮಂಡೆ ವೆಚ್ಚ ಉಪ್ಪುಣಿಗೆ ಅಪ್ಪೆನ ಹಾಕಿ ನನ್ನ ದಾದ ಮಣ್ಪೆನ ಪೋದು ಬರೆಪೆನ ಇಜ್ಜ ಅಂತ ಬಾರಿ ಟೆನ್ಷನ್ ಹಾಕ್ಲೆ ಮಗಳು ಬಾರಿ ಖುಷಿ ಇಟ್ಟುಪ್ಪ. ಅಂತೂ ಈ ಟೆನ್ಷನ್ಗೆ ಮಾತ್ರ ಮರ್ದು ಓಡುಂಕೆ ಅಟೆನ್ಷನ್ ಅಟೆನ್ಷನ್ ಈಗ ಮರ್ದು ಟೆನ್ಷನ್ಗೆ ಮರ್ದು ಅಟೆನ್ಷನ್ ಅವು ಓಲ್ಡ್ ಅಟೆನ್ಷನ್ ಅವಡು ಓಡೆ ನಾವು ಅಂತರೋಡೆ ಟೆನ್ಷನ್ ಅವಡು ಜಿನ್ನಡ ಬೇತೆ ಅಟೆನ್ಷನ್ ಅಂಡ ಪ್ರಯೋಜನ ಅಜ್ಜಿ ಎರಡು ಪೆಟ್ಟಿ ಹಿಂಗೆ ಅಂಡ ಇತ್ತದ ಕಾಲಘಟ್ಟ ನಮ್ಮ ಉಲ್ಲ ಬೇತೆ ಬೇತೆ ರೀತಿ ಸಾದಿ ತಪ್ಪುನಂಚಿನ ಸಮಯಗಳುಲ್ಲ. ಒಂಜಿ ಬದಲಾವಣೆ ಶಿಕ್ಷಣ ಕೇಂದ್ರದೇ ಯಾವಡು ಶಿಕ್ಷಣ ಕ್ಷೇತ್ರದೇ ಯಾವಡು ದಾಯನ್ಕೇಂಡ ದುಶ್ಚಟ ಮುಕ್ತವಾಯಿನ ಒಂಜಿ ಸಮಾಜ ನಿರ್ಮಾಣವು ಶಿಕ್ಷಣದ ಸಾಧ್ಯತೆ ಉಂಟು ಅಲ್ಪನೆ ಜಾರಿ ಆವಡು ಇದು ಸುರಾಪಣೆ ಅಲ್ಪಡ್ದೆ ಒಂಜಾತಿ ಮಲ್ಲ ಮಲ್ಲ ಕಾಲೇಜಿನ ಮಾತ್ರ ಆಪಣಂಚಿನ ಅವಾಂತರಗಳು ವ್ಯತ್ಯಾಸಗಳು ನಮ್ಮ ಕಣ್ಣೆದುರುಡೆ ಉಂಟು. ಪತ್ರಿಕೆ ಮಾಧ್ಯಮ ಬರುವಂತೆ ಉಂಟು. ಆಗಾಯ್ತು ಈಗಾಯ್ತು ಈಗಾಯ್ತು ಆಗಾಯ್ತು ನೆಲ್ಲ ಕೂಡಲ ಕೆಲವೊಂದು ಜಾತಿ ಬೆಳವಣಿಗೆಗಳು ಕೆಲ ವಿಧಾನಸೌಧದಂತೆ ಚರ್ಚೆ ಆಪಣಂಚಿನ ಸಂಗತಿಗಳು ಉಂಟು. ಏರು ಬಲಿ ಆಪಣಂಚಿನ ವಿಷಯಗಳುಂಟು, ದಾನೆ ಮಾತ ಆಪಣಂಚಿನ ವಿಷಯಗಳುಂಟು. ಮಾತ ಒಂಜಾತ್ ಆರೋಗ್ಯಪೂರ್ಣ ಸಮಾಜಕ್ಕೂ ನಮದಾದ ಕೊರೋಳಿಂದ ನಮಡ ಆತ್ಮಾವಲೋಕನ ಮಲ್ಪಣಂಚಿನ ಸಮಯ ಎದುರಾಪನ ಬಣ್ಣದ ಪಾತ್ರ ಅವಧೂತ ಚಿಂತನೆ.
ಒಂದು ಒಳ್ಳೆಯ ಸಮಾರಂಭದಲ್ಲಿ ನಾವೆಲ್ಲ ಒಂದು ಗಂಟೆಯನ್ನು ಕಳೆಯುವಂಥ ಒಂದು ಅವಕಾಶ ಮಂಜುನಾಥ್ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರ ಈ ಸಂಸ್ಥೆ ಸ್ಥಾಪನೆ ಮಾಡಿ ಇವತ್ತಿಗೆ ಒಂದು ವರ್ಷ ಆಯಿತು. ಆ ಒಂದು ವರ್ಷಕ್ಕೆ ದೇವರು ಅವರು ನಂಬಿರತಕ್ಕಂಥ ದೈವ ದೇವರುಗಳು ಮತ್ತು ನಾವು ಪುತ್ತೂರಿನಲ್ಲಿ ನಂಬಿರತಕ್ಕಂಥ ಮಹಾಲಿಂಗೇಶ್ವರ ಇದಕ್ಕೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಮುಂದೆ ಕೂಡ ಕರುಣಿಸಲಿ ಅಂತೇಳಿ ನಾನು ಒಂದು ಶುಭ ಹಾರೈಸುವುದರ ಒಂದಿಗೆ, ಮಂಜುನಾಥರು ಇಲ್ಲಿ ಬಂದ ನಂತರ ನಾನು ಇಷ್ಟು ದೊಡ್ಡ ಒಂದು ಕ್ಯಾಂಪಸನ್ನು ಅವರಿಗೆ ಬಿಟ್ಟುಕೊಟ್ಟ ನಂತರ ಇವತ್ತು ನಮ್ಮ ಅವರು ಹೇಗೆ ಇದ್ದಾರೆ ಅಂತ ಹೇಳುವುದಕ್ಕಿಂತ ನನ್ನ ಪ್ರಶಾಂತ್ ಮಹಾಲಿಗೆ ಕೂಡ ಒಂದು ಒಳ್ಳೆಯ ಕಳೆ ಬಂತು ಅಂತ ಹೇಳುವಂಥದ್ದನ್ನು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಮುಂಚೆ ಇದರಲ್ಲಿ 3-4 ಅಂಗಡಿಗಳಿದ್ದರೂ ಒಂದು ಕತ್ತಲೆಯ ವಾತಾವರಣದ ಹಾಗೆ ಕಾಣ್ತಾ ಇತ್ತು. ಎದುರಿನಲ್ಲಿ ವಾಮನ್ ಪೈ ಇದ್ದಾರೆ. ಇವತ್ತು ಇವರು ಇಲ್ಲಿ ಬಂದ ನಂತರ ಈ ಒಂದು ವರ್ಷದಲ್ಲಿ ನಮ್ಮ ಪ್ರಶಾಂತ್ ಮಹಲ್ 10 ಜನಕ್ಕೆ ಕಣ್ಣಿಗೆ ಕಾಣತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಇವರು ಬೆಳೆದಿದ್ದಾರೆ. ಮತ್ತು ಒಳ್ಳೆಯ ಎಲ್ಲರೂ ಸ್ನೇಹಾಚಾರದಲ್ಲಿ ಒಳ್ಳೆಯ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಕೆಲಸ ಮಾಡ್ತಾರೆ. ಆದ್ದರಿಂದ ನಮಗೆ ಕೂಡ ಅವರೊಟ್ಟಿಗೆ ಒಳ್ಳೆಯ ಸಂತೋಷ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಅವರು ಒಳ್ಳೆಯ ವ್ಯಾಪಾರ ಮಾಡಿ ಹೆಚ್ಚು ಅಭಿವೃದ್ಧಿ ಪಡೀಲಿ. ಅದಲ್ಲದೆ ಇನ್ನೂ ಹೆಚ್ಚು ಇದಕ್ಕೆ ಶಾಖೆ ಸುಳ್ಯದಲ್ಲಿ ಅಥವಾ ನನ್ನ ಸವಣೂರಿನಲ್ಲಿ ಶಾಖೆ ಮಾಡ್ತೀರಿ ಅಂತಾದರೆ ನಿಮಗೆ ಏನು ಸಹಕಾರ ಸವಲತ್ತು ಬೇಕೋ ಅದನ್ನೆಲ್ಲ ಕೊಡಲಿಕ್ಕೆ ನಾನು ಬದ್ಧನಿದ್ದೇನೆ. ಸವಣೂರಿನಲ್ಲಿ ಕೂಡ ಇವತ್ತು ಬೆಳೆಯುತ್ತಿರುವಂಥ ಒಂದು ನಗರ ಬೇಕಾದಷ್ಟು ಈಗ ಒಂದು 4.5 ಕೋಟಿಯ ರೂಪಾಯಿಯ ನನ್ನ ಆದರ್ಶ ಕೋಆಪರೇಟಿವ್ ಸೊಸೈಟಿಯ ಒಂದು 10-20 ಕಟ್ಟಡಗಳಾಗ್ತವೆ. ನೀವು ಅಲ್ಲಿ ಬಂದು ಮಾಡ್ತೀರಾದರೆ ಅಲ್ಲಿಯೂ ನಿಮಗೆ ಸಹಕಾರ ಕೊಡ್ತೇವೆ. ಸುಳ್ಯದಲ್ಲಿ ಕೂಡ ಇನ್ನೊಂದೆರಡು ತಿಂಗಳಲ್ಲಿ ಹೊಸ ಒಂದು ಕಟ್ಟಡ ನನ್ನದೇ ಸುಳ್ಯದಲ್ಲಿ ಕೂಡ ಪ್ರಾರಂಭ ಆಗ್ತದೆ. ಇನ್ನು ಕೂಡ ನೀವು ಮಾಡ್ತೀರಾದರೆ ನಿಮಗೆಲ್ಲ ಸಂಪೂರ್ಣ ಸಹಕಾರ ಕೊಡೋದಕ್ಕೆ ನಾನು ಬದ್ಧನಿದ್ದೇನೆ. ಯಾಕೆಂತ ಹೇಳಿದರೆ ನಮಗೆ ಇಬ್ಬರಿಗೂ ಗುರುಗಳು ಒಬ್ಬರೇ. ನಾವು ಗುರುದೇವಾನಂದರೊಟ್ಟಿಗೆ ಕೆಲಸ ಮಾಡೋರು, ನೀವು ಗುರುದೇವರೊಟ್ಟಿಗೆ ಕೆಲಸ ಮಾಡೋದರಿಂದ ನಮ್ಮ ಇಬ್ಬರದ್ದು ಕೂಡ ಚಿಂತನೆಗಳು ಒಂದೇ ರೀತಿಯಲ್ಲಿ ಇರುವುದರಿಂದ ನಾನು ನಿಮಗೆ ಹೇಳತಕ್ಕಂಥದ್ದು. ಮತ್ತು ಇವತ್ತು ನೋಡಿ ಎಷ್ಟು ಒಳ್ಳೆಯ ವ್ಯವಸ್ಥೆಯನ್ನು ಅವರಿಗೆ ಮಾಡಿಕೊಟ್ಟು ಉತ್ತರ ಒಳ್ಳೆಯ ಕೆಲಸ ಮಾಡಿ ಎಲ್ಲರೊಟ್ಟಿಗೆ ಸ್ನೇಹಾಚಾರದಿಂದ ಇದ್ದಾರೆ ಅಂತ ಹೇಳೋದು ನಮಗೆ ಕೂಡ ಸಂತೋಷ. ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ಅವರ ವ್ಯಾಪಾರದ ಗುಟ್ಟನ್ನು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. 28 ವರ್ಷದಿಂದ ವಿಟ್ಲದಲ್ಲಿ ನಡೆಸಿಕೊಂಡು ಬರ್ತಾರೆ. ಇವತ್ತು 29ನೇ ವರ್ಷ. ಇದು ಬಂದು ಒಂದು ವರ್ಷ ಆಯಿತು, ಇವತ್ತು 1ನೇ ವರ್ಷದ ವಾರ್ಷಿಕೋತ್ಸವ. ಇದೆಲ್ಲ ಮಾಡಬೇಕಾದ್ರೆ ಸಾಧಾರಣದಿಂದ ಆಗುವಂಥ ವ್ಯವಸ್ಥೆಗಳಲ್ಲ. ಇವತ್ತು ಸಂಘಟನೆ ಅಥವಾ ಒಂದು ವ್ಯವಸ್ಥೆ ಮಾಡಬೇಕಾದ್ರೆ ಅದರ ಹಿಂದೆ ಕೂಡ ಒಂದು ಸ್ವಲ್ಪ ಗಟ್ಟಿ ಇರತಕ್ಕಂಥ ಮನೋಭಾವನೆ ಇರತಕ್ಕಂಥವರಿಗೆ ಮಾತ್ರ ಅದು ಆಗ್ತದೆ ಅಂತ ಹೇಳಿದರೆ, ಇವತ್ತು ಸ್ವಲ್ಪ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಸ್ವಲ್ಪ ಒಂದು ಅಂಗಡಿ ಇಟ್ಟರೆ ಅವು ಮರುದಿವಸ ಒಳ್ಳೇದಾಗ್ತಾನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆಗ ದೇವರಿಗೋ ಯಾರಿಗೋ ಸ್ನೇಹಿತರಿಗೆ ಬೈಯೋದು, ಯಾನು ಮಲ್ತೆ ಎಂಕದಲ್ಲ ಆಯ್ಜಿ ಅಂತ. ಆದರೆ ಇವರದ್ದು ನನಗೆ ಭಾಳ ಖುಷಿ ಆಯಿತು. ಇಷ್ಟು ದೊಡ್ಡ ಅಂಗಡಿಯಲ್ಲಿ ಇದನ್ನು ಫುಲ್ ಮಾಡಬೇಕಾದ್ರೆ ಎಷ್ಟು ಬೇಕು ಅಂತ ನಾವೇ ನೀವೇ ಆಲೋಚನೆ ಮಾಡ್ಬೋದು. ಅಂಥ ಒಂದು ವ್ಯವಸ್ಥೆಯಲ್ಲಿ ಇವರು ಚೆನ್ನಾಗಿ ನಮ್ಮೊಂದಿಗೆ ಇದ್ದಾರೆ ಅಂತ ಹೇಳ್ತಾ ಇವರಿಗೆ ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಅವರಿಗೆ ಮಾಲಿಂಗೇಶ್ವರ ಕೊಡಲಿ ಅಂತ ಶುಭ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮಂಜುನಾಥರ ಅಂಗಡಿ ಎದುರು ಇರುವುದು ನನ್ನ ಅಂಗಡಿ. ಸೀತಾರಾಮರಿಗೆ ಹೇಳಿದರು, ಇಲ್ಲಿ ಬಹಳ ಒಂದು ಕತ್ತಲೆ ಇರ್ತದೆ ಅಂತೇಳಿ. ಯಾಕೆಂದರೆ ಕಳೆದ 3 ವರ್ಷದಲ್ಲಿ 5 ವ್ಯವಹಾರ ಮಾಡಿ ಹೋದಂಥ ಜಾಗ ಇದು. ಮಂಜುನಾಥರು ಬರುವಾಗ ನನಗೆ ಸಹ ಆಲೋಚನೆ ಮಾಡ್ತಿದ್ದೆ, ಎಷ್ಟು ಯಾಕೆಪ್ಪ ಇವರು ಇಲ್ಲಿ ಬಂದರು ಅಂತ ನನಗೆ ಎದುರು ಡವ ಡವ ಆಗ್ತಿತ್ತು. ಆದರೆ ಅವರ ಕಮಿಟ್ಮೆಂಟ್, ಡೆಡಿಕೇಶನ್ ಮತ್ತು ಆತ್ಮಸ್ಥೈರ್ಯ, ಕಾನ್ಫಿಡೆನ್ಸ್ ಹೇಳ್ತೇವೆ, ಅದರಿಂದಾಗಿ ಇವತ್ತು ಅವರು ವ್ಯಾಪಾರ ಇಲ್ಲಿ ಈ ಜಾಗೆಯಲ್ಲಿ ಮೇಲೆ ಬಿದ್ದಿದ್ದಾರೆ. 28, 29 ವರ್ಷದ ವ್ಯವಹಾರದಲ್ಲಿ ಒಬ್ಬ 3-4 ಬ್ರ್ಯಾಂಚ್ ಇಟ್ಕೊಂಡು ವ್ಯವಹಾರ ಮಾಡಬೇಕಿದ್ರೆ ಅದು ಜನಸಾಮಾನ್ಯರಿಗೆ ಆಗುವುದಿಲ್ಲ. ಅವರ ಹತ್ರ ಏನೋ ಒಂದು ಗುರುಗಳ ಆಶೀರ್ವಾದ, ದೈವ ಶಕ್ತಿ ಇದೆ ಅಂತ ನಾನು ನಂಬ್ತೇನೆ. ಈ ವ್ಯವಹಾರದಲ್ಲಿ, ಪರ್ಟಿಕ್ಯುಲರ್ಲಿ ಇಲೆಕ್ಟ್ರಾನಿಕ್ ವ್ಯವಹಾರದಲ್ಲಿ, ನಿಮ್ಮ ನಾಲಿಗೆಯೇ ನಿಮ್ಮ ಬಂಡವಾಳ. ದೇವರು ಮಂಜುನಾಥರಿಗೆ ಒಂದು ಒಳ್ಳೆಯ ನಾಲಿಗೆ ಕೊಟ್ಟಿದ್ದಾರೆ. ಯಾವುದೇ ಬಂದ ಗ್ರಾಹಕರು ಬೇಡ ಅಂತ ಬಿಟ್ಟು ಹೋಗುವಂಥ ಸಂಖ್ಯೆ ಬಹಳ ಕಮ್ಮಿ ನನಗೆ ಗೊತ್ತಿದ್ದಾಗೆ. ನನ್ನ ಅಂಗಡಿ ಎದುರಿನಲ್ಲಿ ಈಗ ನಮಗೆ ಒಂದು ಬಹಳ ಒಂದು ಖುಷಿ ಇಲ್ಲ ಹೋಗಲಿಕ್ಕೆ. ನಾನು ಅವರಿಗೆ ಒಂದು ಅಡ್ವೈಸ್ ಮಾಡಿದ್ದೆ, ನೀವು ಬಂದ ಕೂಡಲೇ ಫಸ್ಟಿಗೆ ಅಂಗಡಿಯನ್ನು ಒಂದು ಸ್ವಲ್ಪ ಬೆಳಕು ಜಾಸ್ತಿ ಕೊಟ್ಟು ಹೈಲೈಟ್ ಮಾಡಿ, ವಾಸ್ತು ಪ್ರಕಾರ ಒಳ್ಳೆಯದು, ನಿಮ್ಮ ಅಂಗಡಿಗೆ ಅಟ್ರಾಕ್ಷನ್ ಕೂಡ ಆಗ್ತದೆ ಅಂತ. ಅದನ್ನು ಅವರು ಕೂಡಲೇ ಅದನ್ನು ಮಾಡಿದರು. ಇವತ್ತು ಅವರ ಅಂಗಡಿಯಿಂದ ನಮ್ಮ ಅಂಗಡಿಗೆ ಸ್ವಲ್ಪ ಬೆಳಕು ಬರ್ತಾ ಇದೆ. ಹಾಗೆ ಪುತ್ತೂರು ವರ್ತಕ ಸಂಘದ ಅಧ್ಯಕ್ಷ ನೆಲೆಯಲ್ಲಿ ನಾನು ನಮ್ಮ ಸದಸ್ಯರಾಗಿರುವಂಥ ಮಂಜುನಾಥರಿಗೆ, ಅವರ ಇಡೀ ಫ್ಯಾಮಿಲಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಶುಭ ಮಾತನ್ನು ಮುಗಿಸ್ತೇನೆ.
ಪೂಜ್ಯ ಸ್ವಾಮೀಜಿಯವರು ಪಾದಸ್ಪರ್ಶ, ಈಗಾಗಲೇ ವಾಮನ್ ಪೈಯವರು ಹೇಳಿದ ಹಾಗೆ ಪೂಜ್ಯ ಸ್ವಾಮೀಜಿಯವರು ಪಾದಸ್ಪರ್ಶ ಮಾಡಿದಂಥ ಯಾವ ಮಳಿಗೆ ಕೂಡ ಇವತ್ತು ಅದು ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಲಿಲ್ಲ. ಜೊತೆಯಲ್ಲಿ ನಾನು ಕೂಡ ಸ್ವಾಮೀಜಿಯ ಆಶೀರ್ವಾದದಿಂದ ಬೆಳೆದವ. ನನ್ನ ಏನಾದರೂ ಹೇಳಿಕೆ ಇದ್ದರೆ ಸ್ವಾಮೀಜಿಯವರ ಆಶೀರ್ವಾದ ಖಂಡಿತವಾಗಿಯೂ ನನ್ನ ಮೇಲಿದೆ. ಆ ರೀತಿಯಾಗಿ ಮಂಜುನಾಥರವರ ಭಕ್ತರಾಗಿ ನಾನು ಇರಲಿ ಅಥವಾ ಮಂಜುನಾಥರ ಇರಲಿ ಅಥವಾ ನಮ್ಮ ಸೀತಾರಾಮ ರೈಯವರು ಇರಲಿ, ಎಲ್ಲರೂ ಕೂಡ ಸ್ವಾಮೀಜಿಯರ ಒಂದು ಆಶೀರ್ವಾದದಿಂದ ಬೆಳೆದು ಬಂದಂಥವರು. ಈ ನಿಟ್ಟಿನಲ್ಲಿ ಮಂಜುನಾಥ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯು ಈ ಒಂದು ವರ್ಷದ ಅವಧಿಯಲ್ಲಿ ಅನೇಕ ಅಭಿವೃದ್ಧಿಯನ್ನು ಕಂಡಿದೆ. 28 ವರ್ಷದ ಈ ದೀರ್ಘಾವಧಿಯ ಅವರ ಈ ಒಂದು ವ್ಯಾಪಾರ ವ್ಯವಸ್ಥೆಯಲ್ಲಿ ಅವರು ತನ್ನನ್ನು ತಾನು ಪಳಗಿಸಿಕೊಂಡಿದ್ದಾರೆ. ಇವತ್ತು ಪುತ್ತೂರಿಗೆ ಬಂದಂಥ ಯಾರನ್ನು ಕೂಡ ಮಹಾಲಿಂಗೇಶ್ವರ ದೇವರು ಕೈ ಬಿಡಲಿಲ್ಲ ಅನ್ನುವಂಥದ್ದು ಅಷ್ಟೇ ಸತ್ಯ ಕೂಡ. ಇವತ್ತು ಪ್ರಾಮಾಣಿಕ ಸೇವೆ ಇರ್ಬೋದು, ಗ್ರಾಹಕರಿಗೆ ಕೊಡುವಂಥ ಸೇವೆಯಲ್ಲಿ ನಾವು ಖಂಡಿತವಾಗಿ ಪ್ರಾಮಾಣಿಕರಾಗಿರಬೇಕು. ವೃತ್ತಿ ಧರ್ಮ ಮತ್ತು ವ್ಯಾಪಾರ ಧರ್ಮ ಎರಡನ್ನು ಕೂಡ ಪಾಲಿಸಿಕೊಂಡು ಹೋದಲ್ಲಿ ಮಾತ್ರ ನಮ್ಮ ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ. ಈ ನಿಟ್ಟಿನಲ್ಲಿ ಮಂಜುನಾಥ್ ಸರ್ ಅವರು ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಿದ್ದಾರೆ. ಅದೇ ರೀತಿ ಅವರಲ್ಲಿರುವಂಥ ಯಾರೋ ಸಿಬ್ಬಂದಿಗಳಿದ್ದಾರೆ, ಆ ನಗುಮುಖದ ಸೇವೆ ಅವರನ್ನು ಈ ಮಟ್ಟಕ್ಕೆ ತರುವಲ್ಲಿ ಕಾರಣರಾಗಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೂ ಕೂಡ ಇಲ್ಲೊಂದು ಬರಲು ಸ್ವಾಮೀಜಿಯವರ ಒಟ್ಟಿಗೆ ಇರಲು ಕೂಡ ಅವಕಾಶ ಮಾಡಿಕೊಟ್ಟಂಥ ಮಂಜುನಾಥರಿಗೆ ಮತ್ತು ಎಲ್ಲ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ವಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆಯು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅನ್ನುವ ಆರೈಕೆಯೊಂದಿಗೆ ನನ್ನ ಮಾತು ನಿಲ್ಲಿಸ್ತೇನೆ. ವಂದನೆಗಳು.